ನಮಸ್ಕಾರ. You are ಅನಂತಮೂರ್ತಿಯವರು ತಮ್ಮ Hindhutva ಮತ್ತು hindh swaraj ಪುಸ್ತಕದಲ್ಲಿ ಬೈಬಲ್ ಮತ್ತು ಹಿಂದೂ ಪುರಾಣಗಳಿಗೂ ಸಾಮ್ಯತೆಯನ್ನು ತೋರಿಸ್ತಾರೆ. ಇಲ್ಲಿ ಬೈಬಲ್ನ ಹಳೆಯ ಒಡಂಬಡಿಕೆಯ ಒಂದು ಅವಲೋಕನ ಮಾಡಿದ್ರೆ ಅಲ್ಲೊಬ್ಬ ಜೋಬ್ ಅಂತಕ್ಕಂಥವನು ಇರ್ತಾನೆ. ಅವನು ದೇವರ ತುಂಬ ಭಕ್ತ, ಯೆಹೋವನ ತುಂಬ ಭಕ್ತ. ಅವನು ಯಾವಾಗಲೂ ಎಲ್ಲವನ್ನು ಯೆಹೋವನೇ ಮಾಡ್ತಾನೆ, ದೇವರೇ ಮಾಡ್ತಾನೆ ಅಂತಕ್ಕಂಥದ್ದನ್ನು ನಂಬ್ಕೊಂಡಿರ್ತಾನೆ. ಸ್ವರ್ಗದಿಂದ ದೇವರ ಶಾಪಕ್ಕೆ ಗುರಿಯಾಗಿ ಸ್ವರ್ಗದಿಂದ ಹೊರಗಡೆ ದೂಡಲ್ಪಟ್ಟಂಥ ಸೈತಾನ ಯೆಹೋವನ ಹತ್ರ ಹಠ ಮಾಡಿ ಬರ್ತಾನೆ. ನಾನು ನಿನ್ನ ಭಕ್ತನಾಗಿರ್ತಕ್ಕಂಥ ಜೋಬನ ಒಂದು ನೈತಿಕ ಸ್ಥೈರ್ಯವನ್ನು ಕಳೀತೀನಿ, ಅವನಿಗೆ ನಿನ್ನ ಮೇಲೆ ವಿಶ್ವಾಸ ಇಲ್ಲದೆ ಇರೋ ಥರ ಮಾಡ್ತೀನಿ ಅಂತೇಳಿ ಅವನು ಭೂಲೋಕಕ್ಕೆ ಬರ್ತಾನೆ. ಇಲ್ಲಿ ಬಂದು ಜೋಬನಿಗೆ ಬೇಕಾದಷ್ಟು ಕಷ್ಟಗಳನ್ನ ಕೊಡ್ತಾನೆ. ಮೊದಲು ಅವನ ಎಲ್ಲ ಆಸ್ತಿನೆಲ್ಲ ಕಿತ್ಕೋತಾನೆ. ಆಗ ಅವನ ಸ್ನೇಹಿತರು ಬಂದು, ನೀನು ದೇವರ ಮೇಲೆ ಇಷ್ಟೊಂದು ವಿಶ್ವಾಸ ಇಟ್ಕೊಂಡಿದ್ದೀಯಾ, ಆದರೂ ಯೆಹೋವ ನಿನ್ನ ಆಸ್ತಿಯೆಲ್ಲ ಯಾಕೆ ಕಿತ್ಕೊಂಡ, ಜಮೀನೆಲ್ಲ ಯಾಕೆ ಹಾಳು ಮಾಡ್ದ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಆ ದೇವರು ನನಗೆ ಕೊಟ್ಟಿದ್ದ, ಅವನೇ ತಗೊಂಡ, ಅದರಲ್ಲೇನೂ ಬೇರೆದೇನಿಲ್ಲ, ಅದರ ಬಗ್ಗೆ ಏನು ಚಿಂತೆ ಮಾಡಬೇಕಾಗಿಲ್ಲ ಅಂತ ಹೇಳ್ತಾನೆ. ಸ್ವಲ್ಪ ದಿನದ ಮೇಲೆ ಆ ಸೈತಾನ ಮತ್ತೊಂದು ಪರೀಕ್ಷೆಯನ್ನು ಮಾಡ್ತಾನೆ. ಜೋಬ್ನ ಹೆಂಡತಿ ಮಕ್ಕಳು ಸಾಯೋ ಥರ ಮಾಡ್ತಾನೆ. ಆಗಲೂ ಸಹ ರೈತ ಆ ಜೋಬ್ ದೇವರ ಹತ್ರನೇ ಯೆಹೋವ ತಾನೇ ಕೊಟ್ಟ, ತಾನೇ ಕಿತ್ಕೊಂಡ, ಇದರಲ್ಲಿ ದೇವರ ತಪ್ಪು ಏನಿಲ್ಲ ಅಂತ ಹೇಳ್ತಾನೆ. ಸ್ವಲ್ಪ ದಿನದ ಮೇಲೆ ಸೈತಾನ ಸ್ವತಃ ಜೋಬ್ನ ಮೇಲೇ ತನ್ನ ಪರೀಕ್ಷೆಯನ್ನು ಪ್ರಾರಂಭ ಮಾಡ್ತಾನೆ. ಜೋಬ್ನ ಮೈಯೆಲ್ಲ ರೊಣ ಆಗಿ ಕಜ್ಜಿಯಾಗಿ ಕೊಳೆತುಕೊಂಡು ನಾರೋ ಥರ ಆಯ್ತದೆ. ಆಗಲೂ ಸಹ ಜೋಬ್ ದೇವರನ್ನೇ ಕೇಳ್ಕೊತಾನೆ, ಏ ದೇವರೇ, ನಾನು ಏನು ಪಾಪ ಮಾಡಿದ್ದೆ, ನನಗೆ ಯಾಕೆ ಮಾಡಿದೆ, ನೀನೇ ಕೊಟ್ಟ ದೇಹವನ್ನು ನೀನೇ ಕೊಳಿಸ್ತಾ ಇದೆಯಲ್ಲ ಅಂತ ಹೇಳ್ತಾನೆ. ಈ ವೃತ್ತಾಂತವನ್ನು ಬಳಸ್ಕೊಂಡು ಯೋಂಗ್ ಅಂತಕ್ಕಂಥ ಕಾದಂಬರಿಕಾರ ಒಂದು ಪ್ರಶ್ನೆಯನ್ನು ಯೆಹೋವನಲ್ಲಿ ಕೇಳ್ತಾನೆ. ಏನಂದರೆ, ಈ ದೇವರು ಎವಿಲನ್ನು ಯಾಕೆ ಸೃಷ್ಟಿ ಮಾಡ್ದ? ದೇವರಿಗೆ ಪಾಪ ಮಾಡಿದವರು ಮಾತ್ರ ಸಂತೋಷವಾಗಿಯೇ ಇರ್ತಾರೆ, ಆದರೆ ದೇವರ ಮೇಲೆ ವಿಶ್ವಾಸ ಇಟ್ಕೊಂಡು ಪಾಪ ಮಾಡದೆ ಬದುಕ್ತಕ್ಕಂಥವರು ಯಾಕೆ ಕಷ್ಟಗಳನ್ನ ಪಡಬೇಕು ಅಂತ ಕೇಳ್ತಾನೆ. ಆಗ ಯೆಹೋವ ಪ್ರತ್ಯಕ್ಷ ಆಗಿ ಹೇಳ್ತಾನೆ, ಏ ಒಲು ಮಾನವ, ನನ್ನ ಸೃಷ್ಟಿಯನ್ನು ಬಾಯಿ ಮುಚ್ಚಿ ಒಪ್ಪಿಕೋ ಎನ್ನುತ್ತಾನೆ ಯೆಹೋವ ದೇವರು. ಇಂತಹ ಒಂದು ದೃಷ್ಟಾಂತವನ್ನು ತಂದುಕೊಂಡು ಅದನ್ನು ಹರಿಶ್ಚಂದ್ರ ಕಾವ್ಯಕ್ಕೆ you are ಅನಂತಮೂರ್ತಿಯವರು ಹೋಲಿಕೆ ಮಾಡಿ ಬರೀತಾರೆ. ಹರಿಶ್ಚಂದ್ರ ಕಾವ್ಯದಲ್ಲೂ ಸಹ ಇದೇ ರೀತಿ ಹರಿಶ್ಚಂದ್ರನಿಗೆ ಅನೇಕ ಕಷ್ಟಗಳು ಬರ್ತವೆ. ಹರಿಶ್ಚಂದ್ರನು ಸಹ ಸತ್ಯಸಂಧತೆಗಾಗಿ ಸತ್ಯ ಪರಿಪಾಲನೆಗಾಗಿ ತನ್ನ ಈ ಸಕಲ ಸಾಮ್ರಾಜ್ಯ, ತನ್ನ ಪ್ರಜೆಗಳು, ತನ್ನ ಹೆಂಡತಿ ಮಕ್ಕಳು ಎಲ್ಲ ಕಳ್ಕೊಂಡು ತಾನು ಭಿಕಾರಿಯಾಗಿ ಸ್ಮಶಾನ ಕಾಯುವ ಮಟ್ಟಕ್ಕೆ ಬರ್ತಾನೆ. ಕೊನೆಗೆ ತನ್ನ ಮಗುವನ್ನೇ ಕೊಲ್ಲುವಂತಹ ಪ್ರಯತ್ನಕ್ಕೂ ಸಹ ಬರ್ತಾನೆ. ಆದರೆ ಇಲ್ಲಿ ಸತ್ಯ ಹರಿಶ್ಚಂದ್ರನಿಗೆ ಕಾಟ ಕೊಡ್ತಕ್ಕಂಥವರು ಸೈತಾನ ಅಲ್ಲ, ರಾಕ್ಷಸ ಮನಸ್ಥಿತಿ ಇರ್ತಕ್ಕಂಥ ದೇವಮಾನವರೇ. ಇದನ್ನು ನಡೆಸ್ತಕ್ಕಂಥದ್ದು ಸಹ, ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು ಸಹ ದೇವರೇ. ಹಾಗಾಗಿ ಇಲ್ಲಿ you are ಅನಂತಮೂರ್ತಿಯವರ ಒಂದು ಅಭಿಪ್ರಾಯ ಏನು ಅಂತ ಅಂದರೆ, ಬೈಬಲ್ನಲ್ಲಿ ಅಥವಾ ಪಾಶ್ಚಾತ್ಯ ಧರ್ಮಗಳಲ್ಲಿ ದೇವರ ಜೊತೆಯಲ್ಲೇ ಸೈತಾನ ಸಹ ಹುಟ್ಟಿರ್ತಾನೆ. ಆದರೆ ಹಿಂದೂ ಪುರಾಣಗಳಲ್ಲಿ ದೇವರ ಸೇವಕರೇ ತಾವು ಮಾಡಿರ್ತಕ್ಕಂಥ ಪಾಪಕ್ಕೆ ಭೂಮಿಯಲ್ಲಿ ಹುಟ್ಟಿ ಇಲ್ಲಿಯ ಮನುಷ್ಯ ಲೋಕದಲ್ಲಿ ತಾವು ಇಲ್ಲಿಯ ನರಕವನ್ನು ಅನುಭವಿಸಿ ನಂತರ ದೈವತ್ವದ ಶತ್ರುತ್ವವನ್ನು ಕಟ್ಟಿಕೊಂಡು ಮತ್ತು ದೇವರನ್ನು ಸೇರ್ತಾರೆ. ಅದೇ ರೀತಿ ಜಯ ವಿಜಯರು ಇಂಥವರ ಉದಾಹರಣೆಗಳನ್ನ ಕೊಡ್ತಾ you are ಅನಂತಮೂರ್ತಿಯವರು ಈ ಪುಸ್ತಕವನ್ನು ಬರೀತಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ. ಧನ್ಯವಾದಗಳು.